ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ದಸರಾ ಹಾಗೂ ನವರಾತ್ರಿ ಉತ್ಸವದ ಅಂಗವಾಗಿ ಶಿವಪ್ರತಿಷ್ಠಾನ ಹಿಂದೂಸ್ತಾನ ರಾಮದುರ್ಗ ಇವರ ವತಿಯಿಂದ ದುರ್ಗಾಮಾತಾ ದೌಡ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮೂರನೇ ದಿನವಾದ ಇಂದು ದುರ್ಗಾಮಾತಾ ದೌಡನ್ನು ಪಟ್ಟಣದ ಹೊರವಲಯದಲ್ಲಿರುವ ಶಿವನಮೂರ್ತಿ ಅಂದರೆ ಅಶೋಕವನದ ಶ್ರೀ ರಾಮೇಶ್ವರ ದೇವಸ್ಥಾನದಿಂದ ಇವತ್ತು ಚಾಲನೆಯನ್ನು ನೀಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ವಿರಕ್ತಮಠ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಪಟ್ಟಣ್ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಕೆ ವಿ ಪಾಟೀಲ್, ಗಂಗಾಧರ್ ಭೋಸ್ಲೆ, ದಿಲೀಪ್ ರಾಠಿ, ಇನ್ನೂ ಅನೇಕ ಮುಖಂಡರುಗಳು ಹಾಗೂ ಸಾವಿರಾರು ಯುವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಇಂದು ಶಿವನ ಮೂರ್ತಿಯಿಂದ ಪಟ್ಟಣದ ಕಿಲ್ಲಾ ಓಣಿಯಲ್ಲಿರುವ ಅಂಬಾಭವಾನಿ ದೇವಸ್ಥಾನದವರೆಗೂ ದುರ್ಗಾ ಮಾತಾ ದೌಡನ್ನು ಇವತ್ತು ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ದಸರಾ ಹಾಗೂ ನವರಾತ್ರಿ ಉತ್ಸವದ ಅಂಗವಾಗಿ ಶಿವಪ್ರತಿಷ್ಠಾನ ಹಿಂದೂಸ್ತಾನ ರಾಮದುರ್ಗ ಇವರ ವತಿಯಿಂದ ದುರ್ಗಾ ಮಾತಾ ದೌಡ್ ಕಾರ್ಯಕ್ರಮ. ಮೂರನೇ ದಿನದ ದುರ್ಗಾ ಮಾತಾ ದೌಡ್ ಕಾರ್ಯಕ್ರಮವಾದ ಇಂದು ಪಟ್ಟಣದ ಹೊರವಲಯದಲ್ಲಿರುವ ಅಶೋಕವನದ ಶ್ರೀ ರಾಮೇಶ್ವರ ದೇವಸ್ಥಾನ ಅಂದರೆ ಶಿವನ ಮೂರ್ತಿಯಿಂದ ಇವತ್ತು ದುರ್ಗಾ ಮಾತಾ ದೌಡನ್ನು ಪ್ರಾರಂಭಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ವಿರಕ್ತಮಠ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಪಟ್ಟಣ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಕೆ ವಿ ಪಾಟೀಲ್, ಗಂಗಾಧರ್ ಭೋಸ್ಲೆ, ದಿಲೀಪ್ ರಾಠಿ, ವಿಷ್ಣು ಮಾಸ್ಟರ್, ಸುರೇಶ್ ಗಿಂಜಾಳಿ, ವಿಜಯ್ ಮಾಳದ್ಕರ್, ಸಚಿನ್ ಚೌಹಾಣ್, ಕಿರಣ್ ಆಪ್ಟೆ, ಕಲಾಲ್, ಸಂದೇಶ್ ಪಟ್ಟಣ್, ಇನ್ನೂ ಅನೇಕ ಹಿಂದೂ ಕಾರ್ಯಕರ್ತರು ಮುಖಂಡರುಗಳು ಹಾಜರಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು ಹಾಗೂ ಯುವಕರು ಸೇರಿ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಶಿವನ ಮೂರ್ತಿಯಿಂದ ಇಂದಿನ ದುರ್ಗಾ ಮಾತಾ ದೌಡನ್ನು ಪ್ರಾರಂಭಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲೆಲ್ಲ ಸಂಚರಿಸಿ ಕಿಲ್ಲಾ ಓಣಿಯಲ್ಲಿರುವ ಅಂಬಾಭವಾನಿ ದೇವಸ್ಥಾನದವರೆಗೂ ಇಂದಿನ ದುರ್ಗಾ ಮಾತಾ ದೌಡು ಸಾಗಿತು.
ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ. बोलो भारत माता की। ಅದರಿಂದ ಆಗ್ಬಿಡುನು.
ವಲ್ಲಭ ವಲ್ಲಭ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಾತಾ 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 ಮಾತಾ.
महाराज की जय। बसवेश्वर महाराज की।
ಏ ಕ್ಯಾಪ್ ಹಾಕೊಳ್ಳಿ ನೀನು.
बसवेश्वर महाराज की, बसवेश्वर महाराज की।